ಇವರು ನಮ್ಮ ಆಳ ಮನುಷ್ಯ ಗಾಡಿ ಮ್ಯಾಗ ಬರುವಾಗ ಆ ಗಾಡಿ ಹೋಗಲಾಗಿ ನಮ್ಮ ತಂದೆಯವರ ಕಾಲಿನ ಗಾಡಿ ಆಯ್ತು. ಐದು ಇದು ಮೊಳಕಾಲು ಪಟ್ಟು ಇಲ್ಲಿ ಬರ್ತದೆ, ಇಲ್ಲಿ ಬರ್ತದು. ಅದು ಹಿಂಗೆ ಪಟ್ಟ ಬಸವ ಶನಿವಾರ ಅಂತ ಕೊಡ್ತಾಕ ಅದು ಕೂತದ ಅವಾಗ. ಅದು ನಮ್ಗೆ ಬಿಜಾಪುರ ಕಲಿತಿದ್ದೇವೆ ನಾವು, ಚೀಟಿ ಇದ್ರು ಹಿಂಗಾಗ್ಯದ ಅಂದ್ರೆ ನಾವು ಸೀದಾ ಬಂದೆವು. ನಾವು ಶನಿವಾರ ಮುಂದೆ ಹೇಳಿದ್ರೆ ಅವ್ರ ಕಣ್ಣ ನೀರು ಬಂದು ನೋಡಿ, ಗಾಡಿ ಮೇಲೆ ಕಾಲು ಐತ್ರಪ್ಪ ಅಂದ್ರೆ ಕಣ್ಣ ನೀರು ಬಂತು. ಅಷ್ಟು ಅವರು ಕರುಣೆ ಅಂತ ಕರುಣವರಿದ್ರು. ಯಾರೇ ಹೆಣ್ಣು ಮಕ್ಕಳಿಗೆ ತೊಂದರೆ ಇದೆ ಅಂದ್ರೆ ಅವ್ರು ಭಾಳ ತ್ರಾಸ ಮಾಡ್ಕೋತಿದ್ರು. ಇಲ್ಲಮ್ಮ ನೀನು ಚಲೋ ಆಗ್ತದ, ಆ ಪದ್ಮರಾಜ ಒಡೆಯರ್ ನಮಸ್ಕಾರ ಮಾಡಿ ಹೋಗಂತಿದ್ರು. ಅವ್ರ ಸ್ವಭಾವ ಏನಂದ್ರೆ ಯಾರೇ ದಕ್ಷಿಣ ಕೊಟ್ರೆ ನಮ್ಮದೇ ಮಠದಿಂದ ಹಾಕಿ ನಮಗೂ ಪದ್ಮರಾಜ ಒಡೆಯರ್ ಕೊಟ್ಟಾರಮ್ಮ, ನಮಗೂ ಎಲ್ಲ ಮಠದವ್ರು ಆಸ್ತಿ ಆಸ್ತಿ ಇಟ್ಟಾರ ಅಂತ ಕೊಡ್ತಿದ್ರು ಅವ್ರು. ಇಂಥ ಬದುಕನ್ನು ಅವ್ರು ಮಾಡಿದಾರ. ಅವರು ಸಾಕಷ್ಟು ನಮ್ಮ ಇಡೀ ಕತ್ತಿ ಪರಿವಾರನೇ ಸಾರಂಗ ಮಠದೇ ಕಲ್ತೀವಿ ನಾವು ಒಬ್ಬಿಟ್ಟು. ಹೈಸ್ಕೂಲ್ನಾಗ ಎಲ್ಲರೂ ಇಲ್ಲೇ ಕಲ್ತಾರೆ. ನಮ್ಮ ಒಟ್ಟರು ಹೈಸ್ಕೂಲ್ ನನ್ನ ಒಬ್ಬಗೆ, ಯಾಕಂದ್ರೆ ನಾನು ಒಕ್ಕಲ್ತನ ಮ್ಯಾಗ ಪ್ರೇಮ, ಇಲ್ಲಿಟ್ರೆ ಬರೀ ಹೊಲಕ್ಕೆ ಹೋಗ್ತಾನ ಅಂತ ನನಗೆ ಬಿಜಾಪುರ ಇಲ್ಲೇ 4 ಕಿಲೋಮೀಟ್ರ್ ಮ್ಯಾಗ ನಮ್ಮ ಹೊಲ ಅದ, ಈಗ ಹೋಗ್ತಿರ್ತೀವಿ. ಇಲ್ಲಿಟ್ರೆ ಸಾಲಿ ಕಲಿಯಂಗೆ ಅಂತೇಳಿ ನನಗೆ ಒಬ್ಬಿಗೆ ಇದು ನಾನು ಬಿಟ್ರೆ ನಮ್ಮ ಅಣ್ಣ ತಮ್ಮರು ಎಲ್ಲರೂ ಸಾರಂಗ ಮಠದೊಳಗೆ ಕಲ್ತಾರ. ಅವ್ರೆಲ್ಲರಿಗೂ ಒಂದು ಸ್ಥಾನಮಾನದ ಉದ್ಯೋಗ ಸಿಕ್ಕದ, ದೊಡ್ಡ ಸಾಹೇಬರಾಗಿರಂತ ಈಗಲ್ಲ. ಇದಕ್ಕೆ ನಾವು ಏನಾದರೂ ನಾನು ಪ್ರಾಮಾಣಿಕ ಹೇಳ್ಬೇಕಾದ್ರೆ ನನಗೊಂದು ಈ ಒಂದು ಬಟ್ಟಿ, ಒಂದು ಅದು ಒಂದು ತುತ್ತು ಅನ್ನ ಸಿಕ್ಕಿದ್ರೆ ಅದಕ್ಕೆ ಚನ್ನವೀರ ಪರಮಾತ್ಮ. ನಮ್ಮ ತಾಯಿ ತಂದೆ ಆ ಮಾತು ಬೇರೆ, ಚನ್ನವೀರ ಪರಮಾತ್ಮ ಅಷ್ಟೇ ಅಲ್ಲ, ಸಾರಂಗ ಮಠನೇ ನಮ್ಮ ಪ್ರಭು ಸಾರಂಗ ಶಿವಾಚಾರ್ಯ ಸಹಿತ ಭಕ್ತ ವತ್ಸಲರು, ಮಾತೃ ಹೃದಯವರು, ಅಷ್ಟೇ ಕರುಣಾಶಾಲಿಗಳು. ಅವ್ರೆಷ್ಟು ಭಕ್ತರ ಬಗ್ಗೆ ಕಾಳಜಿ ಮಾಡ್ತಿದ್ರು ಅಂದ್ರೆ ಊರ ಸಾಕಷ್ಟು ಎಲ್ಲರೂ ತಮ್ಮ ತಮ್ಮ ಅನುಭವ ಹೇಳ್ತಾರೆ. ನಾನು ನನ್ನ ಸ್ವಂತ ಅನುಭವನ ಹೇಳ್ತೀನಿ. ಈ ಎರಡು ವರ್ಷದಿಂದ ಅಚಾನಕ್ ನಂದು ಆರೋಗ್ಯ ಏರುಪೇರಾಗಿ ಇಲ್ಲೊಂದು ಆಪರೇಷನ್ ಆಗೋ ಸಂದರ್ಭ ಬಂತು. ನೀವು ಅಲಕ್ಷ್ಯ ಮಾಡಿದ್ರಿ, ಇಲ್ಲ ಅಂದ್ರೆ ಬೇಗ ಮುಗಿತಂದ್ರು ಏನಾಯಿತು, ನಮ್ಮ ಮಕ್ಕಳೆಲ್ಲ ಎಲ್ಲರೂ ಸೇವೆ ಮಾಡಿ ಕರ್ಕೊಂಡು ಬಿಜಾಪುರ ಸಾರಿ ಬೆಂಗಳೂರದಾಗ ಆಪರೇಷನ್ ಮಾಡುವಾಗ ಆ ಡೇಟ್ ಗುರುತು ಮಾಡಿಕೊಂಡು, ಆ ಸಮಯ ಗುರುತು ಮಾಡಿಕೊಂಡು ಅವತ್ತು ನಮ್ಮ ಮಗನಿಗೆ ಹೇಳಿದ್ರು ಗುರುಗಳು, ಏ ಇವತ್ತು ನಿಮ್ಮ ಅಪ್ಪನ ಹೆಸರಲ್ಲಿ ಅಭಿಷೇಕ ಮಾಡಿಸ್ರು, ಈ ಋಣ ನಾವೇನು ತೀರಿಸ್ತೀವಿ ರೀ, ಯಾವ ಕಾಲ ತೀರಿಸ್ಲಿಕ್ಕೆ ಆಗ್ತದ? ಮತ್ತು ನಮ್ಗೆ ಅತಿ ಕಡಿಮೆ ಖರ್ಚು ನಾವು ಪೂರ್ಣ ಆರಾಮಾಗಿ ಬಂದೇವು. ಆ ಮಾತು ಬೇರೆ. ಈ ಗುರುಗಳು ಭಕ್ತ ವತ್ಸಲ ಅಂತ ನಮ್ಗೆ ಹೇಳ್ಬೇಕಾಯ್ತು. ಯಾರೇ ಕಷ್ಟ ನೋವು ತಂದು ಬರ್ತಾರಲ್ಲ, ಎಷ್ಟು ಜನ ಬಡ ವಿದ್ಯಾರ್ಥಿಗಳಿಗೆ ಸಾರಂಗ ಮಾಡೋರು ಇವತ್ತು ದುಡ್ಡು ಕೊಟ್ಟು ಕಲಿಸ್ತಾರ. ಇವ್ರು ಬುದ್ಧಿವಂತ ಅಥವಾ ಜಾತಿ ನೋಡಂಗಿಲ್ಲ. ಯಾವ ಕಾಲಕ್ಕೂ ಅಲ್ಲಿ ಸಾಕಷ್ಟು ಮುಸ್ಲಿಮ್ಸ್ ಡಾಕ್ಟರ್ಸ್ ಆಗಿದ್ದಾರೆ, SCಗಳು ದೊಡ್ಡ ದೊಡ್ಡ ಹುದ್ದೆಗೆ ಹೋಗಿದ್ದಾರೆ, ಅವ್ರೆಲ್ಲರಿಗೂ ಧನ ಸಹಾಯ ಮಾಡಿದ್ದಾರೆ. ಯಾರು ಕಷ್ಟದೊಳಗೆ ಹೋದಾರ ಸಾರಂಗ ಮಠ ಅವತ್ತು ನಿರಂತರವಾಗಿ ಸಹಾಯ ಮಾಡ್ಕೋತೆ ಅದ, ಸಹಾಯ ಮಾಡ್ಕೋತೆ ಅದ. ಈಗ ಚನ್ನವೀರ ಸ್ವಾಮೀಜಿಯವರು ಹಿಂಗೆ ಅದ್ಭುತವಾದಂಥ ಒಂದು ಜೀವನ ಮಾಡಿದರು. ನಮ್ಮ ಸಿಂದಗಿ ನಗರ ಎಲ್ಲ ಕಡೆ ಪ್ರಸಾರ ಆಗ್ಲಿಕ್ಕೆ ಇವತ್ತು ಬಿಜಾಪುರದ BLD association ಆದ ನಂತರ ಬಿಜಾಪುರ ಜಿಲ್ಲೆಯೊಳಗೆ ಎರಡನೇ ಸ್ಥಾನದೊಳಗಿರೋದು ಅಂದ್ರೆ ಪದ್ಮರಾಜ ವಿದ್ಯಾವರ್ಧಕ ಸಂಸ್ಥೆ ಅಷ್ಟೇ ಹೆಮ್ಮರವಾಗಿ ಬೆಳೆದದ. ಇದರ ತಪಸ್ವಿಗಳು ಯಾರಂದ್ರೆ ಅದಕ್ಕೆ ಪದ್ಮರಾಜ ಒಡೆಯರ ಹೆಸರೇ ಇಟ್ಟುಬಿಟ್ಟಿದ್ದಾರೆ. ಚನ್ನವೀರ ಸ್ವಾಮೀಜಿಯವರು ಅವರು ಲಿಂಗ ಹಸ್ತಿಗಳು. ಅವ್ರು ಏನು ಆಗ್ತಾರೆ ಅದೆಲ್ಲ ಕಲ್ಯಾಣ. ಯಾರೇ ಸ್ವಲ್ಪ ಕಷ್ಟ ತೊಗೊಂಡವ್ರು ಎಲ್ಲ ಪರಿಹಾರ ಆಗ್ತದೆ, ನೀ ಏನು ಚಿಂತೆ ಮಾಡಬೇಡ.
ನಮಗಂತೂ ನಮ್ಮ ಪಾಲಿಗೆ ನಮ್ಮ ಸಾರಂಗ ಮಠ ಅದೆಲ್ಲ ಕಾಶಿ ಕೈಲಾಸ ಸರ್ವಸ್ವ ನಮ್ಮ ಪಾಲಿಗೆ ಸಾರಂಗ ಮಠ ಅಂತ ಹೇಳೋದು ನನ್ಗೆ ಹೇಳಲಿಕ್ಕೆ ಭಾಳ ಹೆಮ್ಮೆ ಅನಿಸ್ತದ. ನನ್ನ ಜೀವನದೊಳಗೆ ನಾವೇನು ಗಳಿಸಿ ಸಾಹುಕಾರ ಆಗ್ಬೇಕು, ಅದು ಕೆಲವು ಸ್ವಭಾವ ಇರುತ್ತೆ, ನಮಗೆ ಬರಲೇ ಇಲ್ಲ. ನಮಗಂಥ ಶ್ರೇಷ್ಠ ಗುರುಗಳು ಸಿಕ್ಕಿದ್ದಾರೆ ಅನ್ನೋದೇ ನಮ್ಮ ಹೆಮ್ಮೆಯ ವಿಷಯ. ಅವ್ರು ಈಗ 98 ವರ್ಷ ಬದುಕಿದ್ರು ನೋಡಿ. ಅವ್ರ ಜೊತೆಯಲ್ಲಿ ಭಾಳ ಸಂಜೀವಪ್ಪ ಬಡಗೇರ್ ಅಂತ ಒಬ್ರು ಇದ್ರು, ಇನ್ನೂ ಭಾಳ ಜನ ಇದ್ರು. ಸಂಜೀವಪ್ಪ ಬಡಿಗೇರು, ಗುರಪ್ಪ ಪತ್ತಾರ, ಇಂಥ ಭಾಳ ಜನ ಸಹವರ್ತಿಗಳಿದ್ರು. ಅವ್ರು ಎಲ್ಲರ ಮೇಲೂ ಇವರು ಭಾಳ ನಂಬಿಕೆ ಇತ್ತು ಅಪ್ಪ ಅವ್ರದ್ದು. ಅವರು ಬಡಿಗೇರ್ ಸಂಜೀವಪ್ಪ ಕರೆಸಿ ಹೇಳ್ತಾರೆ ಕೊನೆಗೆ, ಏನಪ್ಪ ಅಂತಂದ್ರೆ, ನೋಡಪ್ಪ ಮತ್ತು ನಾನು ದೇಹ ಬಿಡೋದು ಬಂತು, ಮತ್ತು ನಿಮ್ಮ ಪ್ರಭುದೇವರು ಹೇಳಲ್ಲ ಜಲ್ದಿ ಸಮಾಧಿ ಮಾಡಂತ ಅಂದ ಕೂಡಲೇ ಮರುದಿವ್ಸ ಆ ಸಂಜೀವಪ್ಪ ಬಡಿಗೇರ್ ಬಂದು, ಬುದ್ಧಿ ಅಜ್ಜವ್ರು ನಿನ್ನೆ ನಾನು ಹಿಂಗೆ ಹೇಳ್ಯಾರಿ, ಬೇಗನೆ ಸಮಾಧಿ ಮಾಡಿಸಂತ ಕನಸಿನಾಗ ಬಂದು ಶುರು ಮಾಡಿದ ಕೂಡಲೇ ಅವ್ರ ಅಪ್ಪರು ಅವಾಗೆ ಶುರು ಮಾಡೇ ಬಿಟ್ರು. ಸಮಾಧಿ ಒಂದು ದಿವ್ಸ, 2 ದಿವ್ಸ, 3 ದಿವ್ಸ ಸಮಾಧಿ ಮುಗಿಲಾಕ ಬಂತು, ಇಲ್ಲಿ ದೇಹ ಬಿಟ್ಟು. ಅಷ್ಟು ಕರೆಕ್ಟಾಗಿ ಅವ್ರು ನುಡ್ದಿದ್ರು. ನಾವು ದೇಹ ಬಿಡ್ತೀರಪ್ಪ ಸಮಾಧಿ ಕಟ್ಟ. ಸಮಾಧಿ ಯಾವಾಗ ನಿರ್ಮಾಣ ಆಯಿತು ಅವಾಗ ದೇಹ ಬಿಟ್ಟರು. 1992ನೇ ಇಸ್ವಿ ಮೇ 22ನೇ ತಾರೀಕು, ಶುಕ್ರವಾರ ಬೆಳಗಿನ ಜಾವ 5:30 ಗಂಟೆಗೆ. ನಮಗಿದು ಕಳ್ಕೊಂಡಿರೋ ದುಃಖಕ್ಕಿಂತ ಅವರೆಲ್ಲ ಕ್ರಿಯೆಯೊಳಗೆ ನಾವು ಇದ್ದೇವು, ಅವ್ರು ನಮ್ಮ ಬಹಳ ಅಂತಃಕರಣದಿಂದ ಕರೆಸ್ಕೊಂಡ್ರ ಅಂತ ಹೇಳಿಕ್ಕೆ ನಮ್ಗೆ ಬಹಳ ಹೆಮ್ಮೆ ಆಗ್ತದೆ. ಅವತ್ತು ಇಡೀ ದಿವಸ ಆ ಪಲ್ಲಕ್ಕಿ ಮೆರವಣಿಗೆ ನಾವು ನಮ್ಮ ಅಶೋಕ, ವಾರ ಅಶೋಕ ಹೋದಾಗ ಅವಾಗ ಅವ್ನಿಗೆ ಇನ್ನೂ ಲಗ್ನ ಆಗಿತ್ತು, ನನಗೆ ಅಷ್ಟು ನೆನಪಿಗೆ ಬರೋದು ಆಯಿತು ಆಯಿತು. ಎಲ್ಲ ಇಡೀ ದಿವಸ ತಿರುಗಾಡಿದ್ವಿ. ಈಗ ನಮ್ಮ ಗುರುಗಳು ಸರ್ವರು ಏನು ಈ ಧಾರವಾಡ ಮೃತ್ಯುಂಜಯ ಅಪ್ಪಗಳು, ಧಾರವಾಡ ಮೃತ್ಯುಂಜಯ ಅಪ್ಪಗಳು ಒಂದ್ಸಲ ಅಖಿಲ ಭಾರತ ಸೇವಾನುಭವ ಸಮ್ಮೇಳನದೊಳಗೆ ಇವು ಸಿಂಧಿ ಸಾರಂಗ ಮಠದವ್ರು ವರ್ಣನೆ ಮಾಡ್ತಾರೆ.